ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಷಡ್ಲಿಂಗ ಸ್ವರೂಪಿ ಪ್ರಣವದ ಮಹಾತ್ಮ್ಯವನ್ನು, ಅದರ ಸೂಕ್ಷ್ಮ ಸ್ಥೂಲ ರೂಪಗಳ ವಿವೇಚನೆಯನ್ನು, ಕಾರ್ಯಬ್ರಹ್ಮನಿಂದ ಹಿಡಿದು ಕಾರಣ ರುದ್ರನ ಲೋಕಗಳವರೆಗಿನ ವಿವೇಚನೆಯನ್ನು ಮಾಡಿ ಕಾಲಾತೀತವಾದ ಪಂಚಾವರಣ ವಿಶಿಷ್ಟ ಶಿವಲೋಕದ ನಿರೂಪಣೆಯನ್ನು ಹಾಗೂ ಶಿವಭಕ್ತರನ್ನು ಹೇಗೆ ಸತ್ಕರಿಸಬೇಕು, ಆ ಶಿವಭಕ್ತರ ಸತ್ಕಾರದ ಮಹಿಮೆಯನ್ನು ತಿಳಿಸಿದ ನಂತರ ಈ ಅಧ್ಯಾಯದಲ್ಲಿ ಸೂತ ಪುರಾಣಿಕರು ಋಷಿಗಳಿಗೆ ಬಂಧನ ಮತ್ತು ಮೋಕ್ಷದ ವಿವೇಚನೆ, ಶಿವಪೂಜೆಯ ಉಪದೇಶ, ಲಿಂಗರೂಪಿ ಶಿವಪೂಜೆಯ ವಿಧಾನ, ಭಸ್ಮದ ಸ್ವರೂಪ ಮತ್ತು ಮಹತ್ವ, ಶಿವ ಮತ್ತು ಗುರು ಶಬ್ದದ ಉತ್ಪತ್ತಿ, ಶಿವನ ಭಸ್ಮಧಾರಣೆಯ ರಹಸ್ಯವನ್ನು ತಿಳಿಸುತ್ತಿರುವರು. ಋಷಿಗಳು ಕೇಳುತ್ತಾರೆ, ಸರ್ವಜ್ಞರಲ್ಲಿ ಶ್ರೇಷ್ಠರಾದ ಸೂತ ಪುರಾಣಿಕರೇ, ಬಂಧನ ಮತ್ತು ಮೋಕ್ಷ ಇವುಗಳ ಸ್ವರೂಪವೇನು? ಇದನ್ನು ದಯವಿಟ್ಟು ನಮಗೆ ತಿಳಿಸಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳಿರ, ಬಂಧನ ಹಾಗೂ ಮೋಕ್ಷ ಇವುಗಳ ಸ್ವರೂಪವನ್ನು ನಾನು ನಿಮಗೆ ತಿಳಿಸುವೆನು. ಜೊತೆಗೆ ಮೋಕ್ಷೋಪಾಯವನ್ನು ಹೇಳುವೆನು. ನೀವು ಆದರದಿಂದ ಕೇಳಿರಿ. ಪ್ರಕೃತಿಯ 8 ಬಂಧನಗಳಿಂದ ಬಂಧಿತನಾದ ಜೀವಿಯು ಬದ್ಧನಾಗಿರುವನು ಹಾಗೂ ಆ 8 ಬಂಧನಗಳಿಂದ ಬಿಡಲ್ಪಟ್ಟವನು ಮುಕ್ತನಾಗಿದ್ದಾನೆ ಎಂದು ತಿಳಿಯಬೇಕು. ಪ್ರಕೃತಿ ಮುಂತಾದವನ್ನು ವಶಪಡಿಸಿಕೊಳ್ಳುವುದನ್ನು ಮೋಕ್ಷವೆಂದು ಹೇಳುತ್ತಾರೆ. ಬಂಧನವು ಆಗಂತುಕವಾಗಿದೆ, ಮೋಕ್ಷವು ಸ್ವತಃ ಸಿದ್ಧವಾಗಿದೆ. ಬದ್ಧ ಜೀವಿಯು ಬಂಧನದಿಂದ ಮುಕ್ತನಾದಾಗ ಅವನನ್ನು ಮುಕ್ತ ಜೀವಿ ಎಂದು ಹೇಳುತ್ತಾರೆ. ಪ್ರಕೃತಿ, ಬುದ್ಧಿ ಅಂದರೆ ಮಹತ್ತತ್ವ, ತ್ರಿಗುಣಾತ್ಮಕವಾದ ಅಹಂಕಾರ ಮತ್ತು ಪಂಚ ತನ್ಮಾತ್ರೆಗಳು ಇವುಗಳನ್ನು ಜ್ಞಾನಿಗಳು ಪ್ರಕೃತ್ಯಾದ್ಯಷ್ಟಕವೆಂದು ತಿಳಿಯುತ್ತಾರೆ. ಪ್ರಕೃತಿಯೇ ಆದಿ 8 ತತ್ವ ಸಮೂಹದಿಂದ ದೇಹದ ಉತ್ಪತ್ತಿಯಾಗುತ್ತದೆ. ದೇಹದಿಂದ ಕರ್ಮವು ಉಂಟಾಗುತ್ತದೆ. ಮತ್ತೆ ಕರ್ಮದಿಂದ ಹೊಸ ದೇಹದ ಉತ್ಪತ್ತಿಯಾಗುತ್ತದೆ. ಹೀಗೆ ಪದೇ ಪದೇ ಜನ್ಮ ಮತ್ತು ಕರ್ಮಗಳು ನಡೆಯುತ್ತಾ ಇರುತ್ತವೆ. ಶರೀರವನ್ನು ಸ್ಥೂಲ, ಸೂಕ್ಷ್ಮ, ಕಾರಣ ಎಂಬ ಭೇದದಿಂದ 3 ಪ್ರಕಾರದ್ದಾಗಿದೆ ಎಂದು ತಿಳಿಯಬೇಕು. ಸ್ಥೂಲ ಶರೀರವು ಅಂದರೆ ಜಾಗೃತ್ ಅವಸ್ಥೆಯಲ್ಲಿದ್ದು ವ್ಯವಹಾರಗಳನ್ನು ನಡೆಸುವಂತಹದ್ದನ್ನು ಸ್ಥೂಲ ಶರೀರವೆಂದು, ಸೂಕ್ಷ್ಮ ಶರೀರವೆಂದರೆ ಜಾಗೃತ್ ಮತ್ತು ಸ್ವಪ್ನಾವಸ್ಥೆಯಲ್ಲಿ ಇಂದ್ರಿಯ ಭೋಗಗಳನ್ನು ಕೊಡುವಂತಹದ್ದಾಗಿರುತ್ತದೆ. ಕಾರಣ ಶರೀರವು ಸುಷುಪ್ತಿ ಅವಸ್ಥೆಯಲ್ಲಿ ಆತ್ಮಾನಂದದ ಅನುಭೂತಿಯನ್ನು ತಂದುಕೊಡುವುದಾಗಿರುತ್ತದೆ ಎಂದು ಹೇಳುವರು.
ಜೀವಿಗೆ ಅವನ ಪ್ರಾರಬ್ಧ ಕರ್ಮಕ್ಕನುಸಾರ ಸುಖ ದುಃಖಗಳು ಪ್ರಾಪ್ತವಾಗುತ್ತವೆ. ಅವನು ತನ್ನ ಪುಣ್ಯ ಕರ್ಮಗಳ ಫಲಸ್ವರೂಪ ಸುಖವನ್ನು ಹಾಗೂ ಪಾಪ ಕರ್ಮಗಳ ಫಲಸ್ವರೂಪ ದುಃಖವನ್ನು ಅನುಭವಿಸುತ್ತಾನೆ. ಆದ್ದರಿಂದ ಕರ್ಮ ಪಾಶದಿಂದ ಬಂಧಿತನಾದ ಜೀವಿಯು ತನ್ನ ತ್ರಿವಿಧ ಶರೀರಗಳಿಂದ ಉಂಟಾಗುವ ಶುಭಾಶುಭ ಕರ್ಮಗಳ ಮೂಲಕ ಸದಾಕಾಲ ಚಕ್ರದಂತೆ ಸುತ್ತುತ್ತಾ ಇರುತ್ತಾನೆ. ಈ ಚಕ್ರದಂತಹ ಭ್ರಮಣದ ನಿವೃತ್ತಿಗಾಗಿ ಚಕ್ರಕರ್ತನ ಸ್ತೋತ್ರ ಹಾಗೂ ಆರಾಧನೆಯನ್ನು ಮಾಡಬೇಕು. ಪ್ರಕೃತಿಯ 8 ಪಾಶಗಳ ಸಮುದಾಯವೇ ಮಹಾಚಕ್ರವಾಗಿದೆ. ಪರಮಾತ್ಮ ಶಿವನು ಪ್ರಕೃತಿಯಿಂದ ಅತೀತನಾಗಿದ್ದಾನೆ. ಭಗವಾನ್ ಮಹೇಶ್ವರನೇ ಪ್ರಕೃತ್ಯಾದಿ ಮಹಾಚಕ್ರದ ಕರ್ತೃವಾಗಿದ್ದಾನೆ. ಏಕೆಂದರೆ ಅವನು ಪ್ರಕೃತಿಯಿಂದ ಅತೀತನಾಗಿರುವನು. ಶಿವನು ಪ್ರಕೃತಿಯನ್ನು ತನ್ನ ವಶದಲ್ಲಿರಿಸಿಕೊಂಡು ಅದನ್ನು ನಿಯಮನ ಮಾಡುವನು. ಅವನು ಎಲ್ಲರನ್ನೂ ವಶಪಡಿಸಿಕೊಂಡಿರುವನು. ಅದಕ್ಕಾಗಿ ಅವನನ್ನು ಶಿವನೆಂದು ಹೇಳುತ್ತಾರೆ. ಶಿವನೇ ಸರ್ವಜ್ಞನು, ಪರಿಪೂರ್ಣನು, ನಿಸ್ಪೃಹನೂ ಆಗಿರುವನು. ಸರ್ವಜ್ಞತೆ, ತೃಪ್ತಿ, ಅನಾದಿಬೋಧ, ಸ್ವತಂತ್ರತೆ, ನಿತ್ಯ ಅಲುಪ್ತ ಶಕ್ತಿಗಳಿಂದ ಕೂಡಿರುವುದು, ತನ್ನೊಳಗೆ ಅನಂತ ಶಕ್ತಿಗಳನ್ನು ಧರಿಸಿಕೊಂಡಿರುವುದು ಮಹೇಶ್ವರನ ಮಾನಸಿಕ ಐಶ್ವರ್ಯಗಳಾದ ಈ 6 ಪ್ರಕಾರಗಳನ್ನು ಕೇವಲ ವೇದಗಳೇ ತಿಳಿಯುತ್ತವೆ. ಆದ್ದರಿಂದ ಭಗವಾನ್ ಶಿವನ ಅನುಗ್ರಹದಿಂದಲೇ ಪ್ರಕೃತಿಯ 8 ತತ್ವಗಳು ವಶವಾಗುತ್ತವೆ. ಭಗವಾನ್ ಶಿವನ ಕೃಪಾ ಪ್ರಸಾದವನ್ನು ಪಡೆಯಲು ಅವನನ್ನೇ ಪೂಜಿಸಬೇಕು. ಶಿವನಾದರೂ ಪರಿಪೂರ್ಣನಾಗಿರುವನು, ನಿಸ್ಪೃಹನಾಗಿರುವನು. ಅವನ ಪೂಜೆ ಹೇಗಾಗಬಲ್ಲದು ಎಂದು ಕೇಳಿದರೆ ಅದರ ಉತ್ತರ ಹೀಗಿದೆ. ಶಿವನ ಉದ್ದೇಶದಿಂದ ಅವನ ಪ್ರಸನ್ನತೆಗಾಗಿ ಮಾಡುವ ಸತ್ಕರ್ಮವು ಶಿವನ ಕೃಪಾಪ್ರಸಾದವನ್ನು ದೊರಕಿಸಿಕೊಡುತ್ತದೆ. ಶಿವಲಿಂಗದಲ್ಲಿ, ಶಿವನ ಪ್ರತಿಮೆಯಲ್ಲಿ ಹಾಗೂ ಶಿವಭಕ್ತರಲ್ಲಿ ಶಿವನನ್ನು ಭಾವಿಸಿ ಅವನ ಪ್ರಸನ್ನತೆಗಾಗಿ ಪೂಜೆ ಮಾಡಬೇಕು. ಆ ಪೂಜೆಯನ್ನು ಶರೀರದಿಂದ, ಮನಸ್ಸಿನಿಂದ, ವಾಣಿಯಿಂದ ಮತ್ತು ಧನದಿಂದ ಮಾಡಲಾಗುತ್ತದೆ. ಆ ಪೂಜೆಯಿಂದ ಪ್ರಕೃತಿಗೆ ಪರನಾದ ಮಹೇಶ್ವರ ಶಿವನು ಪೂಜಕನ ಮೇಲೆ ವಿಶೇಷ ಕೃಪೆಗೈಯುವನು. ಅವನ ಆ ಕೃಪಾ ಪ್ರಸಾದವು ಸತ್ಯವಾಗಿರುತ್ತದೆ. ಶಿವನ ಕೃಪೆಯಿಂದ ಕರ್ಮವೇ ಮುಂತಾದ ಎಲ್ಲ ಬಂಧನಗಳು ನಮ್ಮ ವಶವಾಗುತ್ತವೆ. ಕರ್ಮದಿಂದ ಹಿಡಿದು ಪ್ರಕೃತಿಯವರೆಗಿನ ಎಲ್ಲವೂ ವಶವಾದಾಗ ಆ ಜೀವಿಯನ್ನು ಮುಕ್ತನೆಂದು ಹೇಳುವರು ಮತ್ತು ಸ್ವಾತ್ಮಾರಾಮ ರೂಪದಿಂದ ವಿರಾಜಿಸುವನು. ಪರಮೇಶ್ವರ ಶಿವನ ಕೃಪೆಯಿಂದ ಕರ್ಮಜನಿತ ಶರೀರವು ತನ್ನ ವಶವಾದಾಗ ಭಗವಾನ್ ಶಿವನ ಲೋಕದಲ್ಲಿ ವಾಸಿಸುವ ಸೌಭಾಗ್ಯವು ಪ್ರಾಪ್ತವಾಗುತ್ತದೆ. ಇದನ್ನೇ ಸಾಲೋಕ್ಯ ಮುಕ್ತಿ ಎಂದು ಹೇಳುವರು. ತನ್ಮಾತ್ರೆಗಳು ವಶವಾದಾಗ, ಅಂದರೆ ನಮ್ಮ ಇಂದ್ರಿಯಗಳಲ್ಲಿ ಇರುವಂತಹ ಶಕ್ತಿಯು ವಶವಾದಾಗ ಜೀವನು ಜಗದಂಬಾ ಸಹಿತ ಶಿವನ ಸಾಮೀಪ್ಯವನ್ನು ಪಡೆದುಕೊಳ್ಳುವನು. ಅದು ಸಾಮೀಪ್ಯ ಮುಕ್ತಿಯಾಗಿದೆ. ಇದರಿಂದ ಅವನ ಆಯುಧಾದಿಗಳು ಮತ್ತು ಕ್ರಿಯೆಗಳೆಲ್ಲವೂ ಭಗವಾನ್ ಶಿವನಂತೆಯೇ ಆಗುವವು. ಭಗವಂತನ ಮಹಾಪ್ರಸಾದವು ಪ್ರಾಪ್ತವಾದಾಗ ಬುದ್ಧಿಯು ವಶವಾಗುತ್ತದೆ. ಬುದ್ಧಿಯು ಪ್ರಕೃತಿಯ ಕಾರ್ಯವಾಗಿದೆ. ಅದು ವಶವಾಗುವುದನ್ನು ಸಾರ್ಷ್ಟಿ ಮುಕ್ತಿ ಎಂದು ಹೇಳಲಾಗಿದೆ. ಪುನಃ ಭಗವಂತನ ಮಹತ್ತರ ಅನುಗ್ರಹವು ಪ್ರಾಪ್ತವಾದಾಗ ಪ್ರಕೃತಿಯು ವಶವಾಗುತ್ತದೆ. ಆಗ ಭಗವಾನ್ ಶಿವನ ಮಾನಸಿಕ ಐಶ್ವರ್ಯವು ಪ್ರಯತ್ನವಿಲ್ಲದೆಯೇ ಪ್ರಾಪ್ತವಾದೀತು. ಸರ್ವಜ್ಞತೆ, ತೃಪ್ತಿಯೇ ಮುಂತಾದವುಗಳು ಶಿವನ ಐಶ್ವರ್ಯವಾಗಿದೆ. ಅವನ್ನು ಪಡೆದ ಮುಕ್ತ ಪುರುಷನು ತನ್ನ ಆತ್ಮನಲ್ಲೇ ವಿರಾಜಮಾನನಾಗುತ್ತಾನೆ. ವೇದ ಮತ್ತು ಶಾಸ್ತ್ರಗಳಲ್ಲಿ ವಿಶ್ವಾಸವುಳ್ಳ ವಿದ್ವಾಂಸರು ಇದನ್ನೇ ಸಾಯುಜ್ಯ ಮುಕ್ತಿ ಎಂದು ಹೇಳುತ್ತಾರೆ. ಹೀಗೆ ಲಿಂಗಾದಿಗಳಲ್ಲಿ ಶಿವನ ಪೂಜೆ ಮಾಡುವುದರಿಂದ ಕ್ರಮವಾಗಿ ಮುಕ್ತಿಯು ಸ್ವತಃ ಪ್ರಾಪ್ತವಾಗುತ್ತದೆ. ಅದಕ್ಕಾಗಿ ಶಿವನ ಕೃಪಾ ಪ್ರಸಾದವನ್ನು ಪಡೆದುಕೊಳ್ಳಲು ಅವನಿಗೆ ಸಂಬಂಧಿಸಿದ ಕ್ರಿಯಾದಿಗಳ ಮೂಲಕ ಅವನನ್ನೇ ಪೂಜಿಸಬೇಕು. ಶಿವಕ್ರಿಯೆ, ಶಿವತಪ, ಶಿವಮಂತ್ರ ಜಪ, ಶಿವಜ್ಞಾನ ಮತ್ತು ಶಿವಧ್ಯಾನಕ್ಕಾಗಿ ಸದಾಕಾಲ ಉತ್ತರೋತ್ತರ ಅಭ್ಯಾಸವನ್ನು ಹೆಚ್ಚಿಸಬೇಕು. ಪ್ರತಿದಿನವೂ ಬೆಳಗ್ಗಿನಿಂದ ರಾತ್ರಿ ಮಲಗುವ ತನಕ ಮತ್ತು ಹುಟ್ಟಿನಿಂದ ಸಾಯುವ ತನಕ ಎಲ್ಲ ಸಮಯವನ್ನು ಭಗವಾನ್ ಶಿವನ ಚಿಂತನೆಯಲ್ಲೇ ಕಳೆಯಬೇಕು. ಸದ್ಯೋಜಾತಾದಿ ಮಂತ್ರಗಳಿಂದ ಹಾಗೂ ನಾನಾ ರೀತಿಯ ಪುಷ್ಪಗಳಿಂದ ಶಿವನನ್ನು ಪೂಜಿಸುವವನು ಶಿವನನ್ನೇ ಪಡೆದುಕೊಳ್ಳುವನು. ಋಷಿಗಳು ಕೇಳುತ್ತಾರೆ, ಉತ್ತಮ ವ್ರತಗಳನ್ನು ಪಾಲಿಸುವ ಸೂತ ಪುರಾಣಿಕರೇ, ಲಿಂಗವೇ ಮೊದಲಾದವುಗಳಲ್ಲಿ ಶಿವನ ಪೂಜೆಯ ವಿಧಾನವೇನು? ಇದನ್ನು ನಮಗೆ ತಿಳಿಸಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ದ್ವಿಜರಿರ, ನಾನು ಲಿಂಗದ ಕ್ರಮವನ್ನು ಯಥಾವತ್ತಾಗಿ ವರ್ಣಿಸುವೆನು. ನೀವೆಲ್ಲರೂ ದತ್ತ ಚಿತ್ತರಾಗಿ ಕೇಳಿರಿ. ಪ್ರಣವವೇ ಸರ್ವಾಭೀಷ್ಟ ವಸ್ತುಗಳನ್ನು ಕೊಡುವಂತಹ ಪ್ರಥಮ ಲಿಂಗವಾಗಿದೆ. ಅದನ್ನು ಸೂಕ್ಷ್ಮ ಪ್ರಣವವೆಂದು ತಿಳಿಯಿರಿ. ಸೂಕ್ಷ್ಮ ಲಿಂಗವು ನಿಷ್ಕಲ ಅಂದರೆ ನಿರಾಕಾರ ಮತ್ತು ಸ್ಥೂಲ ಲಿಂಗವು ಸಕಲ ಸಾಕಾರವಾಗಿರುತ್ತದೆ. ಪಂಚಾಕ್ಷರಿ ಮಂತ್ರವನ್ನೇ ಸ್ಥೂಲ ಲಿಂಗವೆಂದು ಹೇಳುವರು. ಇವೆರಡೂ ರೀತಿಯ ಲಿಂಗಗಳ ಪೂಜೆಯು ತಪಸ್ಸೆಂದು ಹೇಳುವರು. ಇವೆರಡೂ ಲಿಂಗಗಳು ಸಾಕ್ಷಾತ್ ಮೋಕ್ಷವನ್ನು ಕರುಣಿಸುವುದು. ಪೌರುಷಲಿಂಗ ಮತ್ತು ಪ್ರಕೃತಿಲಿಂಗ ಹೀಗೆ ಬಹಳಷ್ಟು ಲಿಂಗಗಳಿವೆ. ಅದನ್ನು ಭಗವಾನ್ ಶಿವನೇ ವಿಸ್ತಾರವಾಗಿ ಹೇಳಬಲ್ಲನು, ಬೇರೆ ಯಾರೂ ಅರಿಯರು. ಪೃಥಿವಿಯ ವಿಕಾರಭೂತ ಯಾವ ಯಾವ ಲಿಂಗಗಳೆಂದು ತಿಳಿಯಲಾಗಿದೆಯೋ ಅವೆಲ್ಲವನ್ನು ನಾನು ನಿಮಗೆ ಹೇಳುವೆನು. ಅವುಗಳಲ್ಲಿ ಸ್ವಯಂಭೂ ಲಿಂಗವು ಮೊದಲನೆಯದು, ಎರಡನೆಯದು ಬಿಂದುಲಿಂಗವು, ಮೂರನೆಯದು ಪ್ರತಿಷ್ಠಿತ ಲಿಂಗ, ನಾಲ್ಕನೆಯದು ಚರಲಿಂಗ ಮತ್ತು ಐದನೆಯದು ಗುರುಲಿಂಗವಾಗಿದೆ. ದೇವರ್ಷಿಗಳ ತಪಸ್ಸಿನಿಂದ ಸಂತುಷ್ಟನಾಗಿ ಅವರ ಸಮೀಪದಲ್ಲಿ ಪ್ರಕಟನಾಗಲು ಪೃಥಿವಿಯ ಒಳಗೆ ಬೀಜರೂಪದಿಂದ ವ್ಯಕ್ತಾಪ್ತನಾದ ಶಿವನು ವೃಕ್ಷಗಳ ಚಿಗುರುಗಳಂತೆ ಭೂಮಿಯನ್ನು ಭೇದಿಸಿಕೊಂಡು ನಾದಲಿಂಗದ ರೂಪದಲ್ಲಿ ವ್ಯಕ್ತನಾಗುವನು. ಸ್ವತಃ ವ್ಯಕ್ತನಾದ ಶಿವನೇ ಸ್ವಯಂ ಪ್ರಕಟನಾದ ಕಾರಣ ಸ್ವಯಂಭೂ ಎಂಬ ಹೆಸರನ್ನು ಪಡೆಯುವನು. ಜ್ಞಾನಿಗಳು ಅವನನ್ನು ಸ್ವಯಂಭೂ ಲಿಂಗದ ರೂಪದಲ್ಲಿ ತಿಳಿಯುತ್ತಾರೆ. ಆ ಸ್ವಯಂಭೂ ಲಿಂಗದ ಪೂಜೆಯಿಂದ ಉಪಾಸಕನ ಜ್ಞಾನವು ತಾನಾಗಿ ಹೆಚ್ಚತೊಡಗುತ್ತದೆ. ಚಿನ್ನ, ಬೆಳ್ಳಿ ಮುಂತಾದ ಪತ್ರಗಳ ಮೇಲೆ, ಭೂಮಿಯ ಮೇಲೆ, ವೇದಿಕೆಯ ಮೇಲೆ ತನ್ನ ಕೈಯಿಂದ ಬರೆದ ಶುದ್ಧ ಪ್ರಣವ ಮಂತ್ರರೂಪ ಲಿಂಗದಲ್ಲಿ ಹಾಗೂ ಮಂತ್ರಲಿಂಗವನ್ನು ಆಲೇಖನ ಮಾಡಿ ಅದರಲ್ಲಿ ಭಗವಾನ್ ಶಿವನ ಪ್ರತಿಷ್ಠೆ ಮತ್ತು ಆವಾಹನೆಯನ್ನು ಮಾಡಬೇಕು. ಇಂತಹ ಬಿಂದು ನಾದಮಯ ಲಿಂಗವು ಸ್ಥಾವರ ಮತ್ತು ಜಂಗಮ ಎರಡೂ ವಿಧದಿಂದ ಇರುತ್ತದೆ. ಇದರಲ್ಲಿ ಶಿವನ ದರ್ಶನವು ಭಾವನಾಮಯವೇ ಆಗಿದೆ ಎಂದು ನಿಸ್ಸಂದೇಹವಾಗಿ ಹೇಳಬಹುದು. ಯಾರಿಗೆ ಎಲ್ಲಿ ಭಗವಾನ್ ಶಂಕರನು ಪ್ರಕಟನಾಗುವ ವಿಶ್ವಾಸವಿದೆಯೋ ಅವನಿಗಾಗಿ ಅಲ್ಲೇ ಪ್ರಕಟನಾಗಿ ಶಿವನು ಅಭೀಷ್ಟ ಫಲವನ್ನು ಕರುಣಿಸುತ್ತಾನೆ. ತನ್ನ ಕೈಯಿಂದ ಬರೆದ ಯಂತ್ರದಲ್ಲಿ ಅಥವಾ ಅಕೃತ್ರಿಮವಾದ ಸ್ಥಾವರಾದಿಗಳಲ್ಲಿ ಭಗವಾನ್ ಶಿವನನ್ನು ಆವಾಹನೆ ಮಾಡಿ ಷೋಡಶೋಪಚಾರಗಳಿಂದ ಅವನನ್ನು ಪೂಜಿಸಬೇಕು. ಹೀಗೆ ಮಾಡುವುದರಿಂದ ಸಾಧಕನು ಸ್ವಯಂ ಐಶ್ವರ್ಯವನ್ನು ಪಡೆದುಕೊಳ್ಳುವನು ಹಾಗೂ ಆ ಸಾಧನೆಯ ಅಭ್ಯಾಸದಿಂದ ಅವನಿಗೆ ಜ್ಞಾನವೂ ಉಂಟಾಗುತ್ತದೆ. ದೇವತೆಗಳು ಮತ್ತು ಋಷಿಗಳು ಆತ್ಮಸಿದ್ಧಿಗಾಗಿ ತನ್ನ ಕೈಯಿಂದ ವೈದಿಕ ಮಂತ್ರೋಚ್ಚಾರ ಪೂರ್ವಕ ಶುದ್ಧ ಮಂಡಲದಲ್ಲಿ ಶುದ್ಧ ಭಾವನೆಯಿಂದ ಉತ್ತಮ ಶಿವಲಿಂಗವನ್ನು ಸ್ಥಾಪಿಸಿರುವುದನ್ನು ಪೌರುಷ ಲಿಂಗವೆಂದು ಹೇಳುವರು ಹಾಗೂ ಅದನ್ನೇ ಪ್ರತಿಷ್ಠಿತ ಲಿಂಗವೆಂದು ಹೇಳುವರು. ಆ ಲಿಂಗದ ಪೂಜೆ ಮಾಡುವುದರಿಂದ ಸದಾ ಪೌರುಷ ಐಶ್ವರ್ಯದ ಪ್ರಾಪ್ತಿಯಾಗುತ್ತದೆ. ಮಹಾನ್ ಬ್ರಾಹ್ಮಣ ಮತ್ತು ಶ್ರೀಮಂತನಾದ ರಾಜನು ಯಾರೋ ಶಿಲ್ಪಿಯಿಂದ ಶಿವಲಿಂಗವನ್ನು ನಿರ್ಮಿಸಿಕೊಂಡು ಮಂತ್ರಪೂರ್ವಕ ಅದನ್ನು ಸ್ಥಾಪಿಸಿದರೆ ಅದನ್ನು ಕೂಡ ಪ್ರತಿಷ್ಠಿತ ಲಿಂಗವೆಂದು ಹೇಳುತ್ತಾರೆ. ಆದರೆ ಅದು ಪ್ರಾಕೃತ ಲಿಂಗವಾಗಿದೆ. ಆದ್ದರಿಂದ ಪ್ರಾಕೃತ ಐಶ್ವರ್ಯ ಭೋಗಗಳನ್ನೇ ಕೊಡುವುದು. ಶಕ್ತಿಶಾಲಿಯೂ ನಿತ್ಯವೂ ಆದ ಲಿಂಗವನ್ನು ಪೌರುಷವೆಂದು ಹೇಳುತ್ತಾರೆ. ದುರ್ಬಲವೂ ಅನಿತ್ಯವೂ ಆದುದು ಪ್ರಾಕೃತವೆಂದು ಹೇಳುವರು. ಲಿಂಗ, ನಾಭಿ, ಜಿಹ್ವೆ, ನಾಸಾಗ್ರ ಮತ್ತು ಶಿಖೆಯ ಕ್ರಮದಿಂದ ಕಟಿ, ಹೃದಯ ಹಾಗೂ ಮಸ್ತಕ ಮೂರೂ ಸ್ಥಾನಗಳಲ್ಲಿ ಭಾವಿಸುವ ಆಧ್ಯಾತ್ಮಿಕ ಲಿಂಗವನ್ನು ಚರಲಿಂಗವೆಂದೇ ಹೇಳುತ್ತಾರೆ. ಪರ್ವತವನ್ನು ಪೌರುಷ ಲಿಂಗವೆಂದು, ಭೂತಲವನ್ನು ಪ್ರಾಕೃತ ಲಿಂಗವೆಂದು ವಿದ್ವಾಂಸರು ಭಾವಿಸುವರು. ವೃಕ್ಷಾದಿಗಳನ್ನು ಪೌರುಷ ಲಿಂಗವೆಂದು ತಿಳಿಯಬೇಕು. ಗಿಡ ಪೊದೆಗಳನ್ನು ಪ್ರಾಕೃತ ಲಿಂಗವೆಂದು ಅರಿಯಬೇಕು. ಸಾಠಿ ಎಂಬ ಧಾನ್ಯವನ್ನು ಪ್ರಾಕೃತ ಲಿಂಗವೆಂದು ತಿಳಿಯಬೇಕು ಮತ್ತು ಅಕ್ಕಿ ಗೋಧಿಗಳನ್ನು ಪೌರುಷ ಲಿಂಗವೆಂದು ತಿಳಿಯಬೇಕು. ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಕೊಡುವಂತಹ ಐಶ್ವರ್ಯವನ್ನು ಪುರುಷ ಐಶ್ವರ್ಯವೆಂದು ತಿಳಿಯಬೇಕು. ಸುಂದರ ಪತ್ನಿ ಮತ್ತು ಧನ ಮುಂತಾದ ವಿಷಯಗಳನ್ನು ಆಸ್ತಿಕರು ಪ್ರಾಕೃತ ಐಶ್ವರ್ಯವೆಂದು ಹೇಳುವರು.
ಚರಲಿಂಗಗಳಲ್ಲಿ ಮೊಟ್ಟ ಮೊದಲಿಗೆ ರಸಲಿಂಗದ ವರ್ಣನೆಯನ್ನು ಮಾಡಲಾಗುತ್ತದೆ. ರಸಲಿಂಗವು ಬ್ರಾಹ್ಮಣರ ಎಲ್ಲ ಅಭೀಷ್ಟ ವಸ್ತುಗಳನ್ನು ಕೊಡುವುದು. ಶುಭಕರವಾದ ಬಾಣಲಿಂಗವು ಸ್ತ್ರೀಯರಿಗೆ ಮಹಾನ್ ರಾಜ್ಯದ ಪ್ರಾಪ್ತಿ ಮಾಡಿಕೊಡುವುದು. ಸುವರ್ಣಲಿಂಗವು ವೈಶ್ಯರಿಗೆ ಮಹಾ ಧನಪತಿಯ ಸ್ಥಾನವನ್ನು ಕರುಣಿಸುವುದು. ಸುಂದರ ಶಿವಲಿಂಗವು ಶೂದ್ರರಿಗೆ ಮಹಾಶುದ್ಧಿಯನ್ನು ಕೊಡುವುದು. ಸ್ಫಟಿಕಮಯ ಲಿಂಗ ಹಾಗೂ ಬಾಣಲಿಂಗವು ಎಲ್ಲ ಜನರಿಗೆ ಅವರ ಕಾಮನೆಗಳನ್ನು ಕರುಣಿಸುವುದು. ತನ್ನದಲ್ಲದಿದ್ದರೂ ಬೇರೆಯವರ ಸ್ಫಟಿಕ ಅಥವಾ ಬಾಣಲಿಂಗವು ಪೂಜೆಗೆ ನಿಷಿದ್ಧವಲ್ಲ. ವಿಶೇಷವಾಗಿ ಮುತ್ತೈದೆಯರಿಗೆ ಪಾರ್ಥಿವ ಲಿಂಗ ಪೂಜೆಯ ವಿಧಾನವಿದೆ. ಪ್ರವೃತ್ತಿ ಮಾರ್ಗದಲ್ಲಿ ಸ್ಥಿತರಾದ ವಿಧವೆಯರಿಗೆ ಸ್ಫಟಿಕಲಿಂಗದ ಪೂಜೆಯನ್ನು ಹೇಳಲಾಗಿದೆ. ಆದರೆ ವಿರಕ್ತ ವಿಧವೆಯರಿಗೆ ರಸಲಿಂಗದ ಪೂಜೆಯೇ ಶ್ರೇಷ್ಠವೆಂದು ಹೇಳಲಾಗಿದೆ. ಉತ್ತಮ ವ್ರತಗಳನ್ನು ಪಾಲಿಸುವ ಮಹರ್ಷಿಗಳೇ, ಬಾಲ್ಯದಲ್ಲಿ, ಯೌವನದಲ್ಲಿ, ವೃದ್ಧಾಪ್ಯದಲ್ಲಿಯೂ ಶುದ್ಧ ಸ್ಫಟಿಕಮಯ ಶಿವಲಿಂಗದ ಪೂಜೆಯು ಸ್ತ್ರೀಯರಿಗೆ ಸಮಸ್ತ ಭೋಗಗಳನ್ನು ಕರುಣಿಸುವುದು. ಗೃಹಾಸಕ್ತ ಸ್ತ್ರೀಯರಿಗೆ ಪೀಠ ಪೂಜೆಯು ಭೂತಲದಲ್ಲಿ ಸಮಸ್ತ ಅಭೀಷ್ಟಗಳನ್ನು ಕೊಡುವುದು. ಪ್ರವೃತ್ತಿ ಮಾರ್ಗದಲ್ಲಿ ನಡೆಯುವ ಪುರುಷನು ಸತ್ಪಾತ್ರ ಗುರುವಿನ ಸಹಯೋಗದಿಂದಲೇ ಸಮಸ್ತ ಪೂಜಾ ಕರ್ಮವನ್ನು ನೆರವೇರಿಸಬೇಕು. ಇಷ್ಟ ದೇವರ ಅಭಿಷೇಕದ ಬಳಿಕ ಹೊಸ ಅಕ್ಕಿಯಿಂದ ತಯಾರಿಸಿದ ಪಾಯಸಾದಿ ಪಕ್ವಾನ್ನಗಳ ನೈವೇದ್ಯವನ್ನು ಅರ್ಪಿಸಬೇಕು. ಪೂಜೆಯ ಕೊನೆಯಲ್ಲಿ ಶಿವಲಿಂಗವನ್ನು ಸಂಪುಷ್ಟ ಅಂದರೆ ಕರಡಿಗೆಯಲ್ಲಿ ಇರಿಸಿ ಮನೆಯ ಒಳಗೆ ಬೇರೆಯಾಗಿ ಇಡಬೇಕು. ನಿವೃತ್ತಿ ಮಾರ್ಗದ ಪುರುಷನಿಗಾಗಿ ಕರದ ಮೇಲೆಯೇ ಶಿವಲಿಂಗದ ಪೂಜೆಯ ವಿಧಾನವಿದೆ. ಅವರು ಭಕ್ಷಾದಿಗಳಿಂದ ದೊರೆತ ಭೋಜನವನ್ನೇ ನೈವೇದ್ಯ ರೂಪದಲ್ಲಿ ನಿವೇದನೆ ಮಾಡಬೇಕು. ನಿವೃತ್ತ ಪುರುಷರಿಗಾಗಿ ಸೂಕ್ಷ್ಮಲಿಂಗವೇ ಶ್ರೇಷ್ಠವೆಂದು ಹೇಳಲಾಗಿದೆ. ಅವರು ವಿಭೂತಿಯಿಂದಲೇ ಪೂಜೆ ಮಾಡಿ ವಿಭೂತಿಯನ್ನೇ ನೈವೇದ್ಯವಾಗಿ ನಿವೇದನೆ ಮಾಡಬೇಕು. ಪೂಜೆ ಮಾಡಿ ಆ ಲಿಂಗವನ್ನು ಸದಾಕಾಲ ತನ್ನ ಮಸ್ತಕದಲ್ಲಿ ಧರಿಸಿಕೊಂಡಿರಬೇಕು. ವಿಭೂತಿಯನ್ನು ಲೋಕಾಗ್ನಿಜನಿತ, ವೇದಾಗ್ನಿಜನಿತ ಮತ್ತು ಶಿವಾಗ್ನಿಜನಿತ ಎಂದು ಮೂರು ಪ್ರಕಾರಗಳೆಂದು ಹೇಳಲಾಗಿದೆ. ಲೋಕಾಗ್ನಿಜಲಿತ ಅಥವಾ ಲೌಕಿಕ ಭಸ್ಮವನ್ನು ದ್ರವ್ಯಗಳ ಶುದ್ಧಿಗಾಗಿ ತಂದಿಟ್ಟುಕೊಳ್ಳಬೇಕು. ಮಣ್ಣಿನ, ಮರದ, ಕಬ್ಬಿಣದ ಪಾತ್ರೆಗಳು, ಧಾನ್ಯಗಳ, ತಿರುವೆ ಮುಂತಾದ ದ್ರವ್ಯಗಳ, ವಸ್ತ್ರಾದಿಗಳ, ಪರ್ಯುಷಿತ ವಸ್ತುಗಳ ಶುದ್ಧಿಯು ಭಸ್ಮದಿಂದ ಆಗುತ್ತದೆ. ನಾಯಿಯೇ ಮೊದಲಾದವುಗಳಿಂದ ದೂಷಿತವಾದ ಪಾತ್ರೆಗಳು ಭಸ್ಮದಿಂದಲೇ ಶುದ್ಧವಾಗುವುದೆಂದು ತಿಳಿಯಲಾಗಿದೆ. ವಸ್ತು ವಿಶೇಷದ ಶುದ್ಧಿಗಾಗಿ ಯಥಾಯೋಗ್ಯ ಸಜಲ ಅಥವಾ ನಿರ್ಜಲ ಭಸ್ಮವನ್ನು ಉಪಯೋಗಿಸಬೇಕು. ವೇದಾಗ್ನಿ ಜನಿತ ಭಸ್ಮವನ್ನು ಆಯಾಯ ವೈದಿಕ ಕರ್ಮಗಳ ಅಂತ್ಯದಲ್ಲಿ ಧರಿಸಬೇಕು.
ಮಂತ್ರ ಮತ್ತು ಕ್ರಿಯೆಗಳಿಂದ ಜನಿತ ಹೋಮಕರ್ಮವು ಅಗ್ನಿಯಲ್ಲಿ ಭಸ್ಮರೂಪವನ್ನು ಧರಿಸುವುದು. ಆ ಭಸ್ಮವನ್ನು ಧರಿಸುವುದರಿಂದ ಆ ಕರ್ಮವು ಆತ್ಮನಲ್ಲಿ ಆರೋಪಿತವಾಗುತ್ತದೆ. ಅಘೋರ ಮೂರ್ತಿಧಾರಿ ಶಿವನ ಮಂತ್ರವನ್ನು ಹೇಳಿ ಬಿಲ್ವದ ಕಟ್ಟಿಗೆಯನ್ನು ಸುಡಬೇಕು. ಆ ಮಂತ್ರದಿಂದ ಅಭಿಮಂತ್ರಿತವಾದ ಅಗ್ನಿಯನ್ನು ಶಿವಾಗ್ನಿ ಎಂದು ಹೇಳಲಾಗಿದೆ. ಅದರಿಂದ ಸುಟ್ಟ ಕಟ್ಟಿಗೆಯ ಭಸ್ಮವು ಶಿವಾಗ್ನಿ ಜನಿತವಾಗಿದೆ. ಕಪಿಲ ಹಸುವಿನ ಸಗಣಿ ಅಥವಾ ಯಾವುದೇ ಹಸುವಿನ ಸಗಣಿಯನ್ನು ಹಾಗೂ ಶಮಿ, ಅಶ್ವತ್ಥ, ಪಾಲಾಶ, ವಟ, ನೆಲ್ಲಿ ಮತ್ತು ಬೋರೆ ಇವುಗಳ ಕಟ್ಟಿಗೆಗಳನ್ನು ಶಿವಾಗ್ನಿಯಲ್ಲಿ ಸುಡಬೇಕು. ಆ ಶುದ್ಧ ಭಸ್ಮವನ್ನು ಶಿವಾಗ್ನಿ ಜನಿತ ಎಂದು ತಿಳಿಯಲಾಗಿದೆ. ಅಥವಾ ದರ್ಬೆಗಳ ಅಗ್ನಿಯಲ್ಲಿ ಶಿವಮಂತ್ರವನ್ನು ಉಚ್ಚರಿಸುತ್ತಾ ಕಟ್ಟಿಗೆಗಳನ್ನು ಸುಡಬೇಕು. ಮತ್ತೆ ಆ ಭಸ್ಮವನ್ನು ಬಟ್ಟೆಯಲ್ಲಿ ಚೆನ್ನಾಗಿ ಗಾಳಿಸಿ ಹೊಸ ಮಣ್ಣಿನ ಮಡಿಕೆಯಲ್ಲಿ ತುಂಬಿಡಬೇಕು. ಅದನ್ನು ಆಗಾಗ ತನ್ನ ಕಾಂತಿ ಮತ್ತು ಶೋಭೆಯ ವೃದ್ಧಿಗಾಗಿ ಧರಿಸಬೇಕು. ಹೀಗೆ ಮಾಡುವವನು ಸಮ್ಮಾನಿತ ಹಾಗೂ ಪೂಜಿತನಾಗುತ್ತಾನೆ. ಹಿಂದೆ ಭಗವಾನ್ ಶಿವನು ಭಸ್ಮ ಶಬ್ದದ ಅರ್ಥವನ್ನು ಹೀಗೆ ಪ್ರಕಟಿಸಿದ್ದನು. ರಾಜನು ತನ್ನ ರಾಜ್ಯದಲ್ಲಿ ಸಾರಭೂತ ಕರವನ್ನು ಅಂದರೆ ತೆರಿಗೆಯನ್ನು ಹೇಗೆ ಗ್ರಹಿಸುವನು? ಮನುಷ್ಯನು ಸಸ್ಯಾದಿಗಳನ್ನು ಬೇಯಿಸಿ ಅದರ ಸಾರವನ್ನು ಹೇಗೆ ಗ್ರಹಿಸುವನು? ಜಠರಾಗ್ನಿಯು ನಾನಾ ಭಕ್ಷ್ಯ ಭೋಜ್ಯ ಪದಾರ್ಥಗಳನ್ನು ಜೀರ್ಣಿಸಿ ಸಾರ ವಸ್ತುವನ್ನು ಗ್ರಹಿಸಿ ಆ ಸಾರವಸ್ತುವಿನಿಂದ ಸ್ವದೇಹವನ್ನು ಅಂದರೆ ಆ ದೇಹವನ್ನು ಪೋಷಿಸುವಂತೆಯೇ ಪ್ರಪಂಚಕರ್ತ ಪರಮೇಶ್ವರ ಶಿವನೂ ಕೂಡ ತನ್ನಲ್ಲಿ ಆಧೇಯ ರೂಪದಲ್ಲಿದ್ದ ಪ್ರಪಂಚವನ್ನು ಸುಟ್ಟು ಭಸ್ಮ ರೂಪದಿಂದ ಅದರ ಸಾರ ತತ್ವವನ್ನು ಸ್ವೀಕರಿಸಿದನು. ಪ್ರಪಂಚವನ್ನು ದಹಿಸಿ ಶಿವನು ಅದರ ಭಸ್ಮವನ್ನು ತನ್ನ ಶರೀರದಲ್ಲಿ ಹಚ್ಚಿಕೊಂಡನು. ಭಸ್ಮವನ್ನು ಲೇಪಿಸಿಕೊಳ್ಳುವ ನೆಪದಿಂದ ಜಗತ್ತಿನ ಸಾರವನ್ನೇ ಗ್ರಹಣ ಮಾಡಿದನು. ತನ್ನ ಶರೀರದಲ್ಲಿ ತನಗಾಗಿ ರತ್ನ ಸ್ವರೂಪ ಭಸ್ಮವನ್ನು ಈ ಪ್ರಕಾರದಿಂದ ಸ್ಥಾಪಿಸಿಕೊಂಡಿರುವನು. ಆಕಾಶದ ಸಾರತತ್ವದಿಂದ ಕೇಶಗಳು, ವಾಯುವಿನ ಸಾರತತ್ವದಿಂದ ಮುಖ, ಅಗ್ನಿಯ ಸಾರತತ್ವದಿಂದ ಹೃದಯ, ಜಲದ ಸಾರತತ್ವದಿಂದ ಕಟಿಭಾಗ, ಪೃಥಿವಿಯ ಸಾರತತ್ವದಿಂದ ಮೊಣಕಾಲುಗಳನ್ನು ಧರಿಸಿರುವನು. ಇದೇ ರೀತಿ ಅವನ ಇಡೀ ಅಂಗವು ವಿಭಿನ್ನ ವಸ್ತುಗಳ ಸಾರರೂಪವಾಗಿದೆ. ಮಹೇಶ್ವರನು ತನ್ನ ಲಲಾಟದಲ್ಲಿ ತಿಲಕರೂಪದಿಂದ ಧರಿಸಿಕೊಂಡಿರುವ ತ್ರಿಪುಂಡ್ರವು ಬ್ರಹ್ಮ, ವಿಷ್ಣು, ರುದ್ರ ಇವರ ಸಾರ ತತ್ವವಾಗಿದೆ. ಅವನು ಇವೆಲ್ಲ ವಸ್ತುಗಳನ್ನು ಧರಿಸಿದುದು ಜಗತ್ತಿನ ಅಭ್ಯುದಯಕ್ಕಾಗಿ ಎಂದು ತಿಳಿಯುತ್ತಾರೆ. ಈ ಭಗವಾನ್ ಶಿವನೇ ಪ್ರಪಂಚದ ಸಾರ ಸರ್ವಸ್ವವನ್ನು ತನ್ನ ವಶದಲ್ಲಿ ಇರಿಸಿಕೊಂಡಿರುವನು. ಆದ್ದರಿಂದ ಇವುಗಳನ್ನು ತನ್ನ ವಶ ಮಾಡಿಕೊಳ್ಳುವವನು ಬೇರೆ ಯಾರೂ ಇಲ್ಲ. ಸಮಸ್ತ ಮೃಗಗಳ ಹಿಂಸಕವಾದ ಮೃಗವನ್ನು ಸಿಂಹವೆಂದು ಹೇಳುವರು. ಅದಕ್ಕೆ ಹಿಂಸೆ ಮಾಡುವ ಬೇರೆ ಯಾವ ಮೃಗವೂ ಇಲ್ಲ. ಆದ್ದರಿಂದ ಅದನ್ನು ಸಿಂಹ ಎಂದು ಹೇಳುತ್ತಾರೆ. ಶಕಾರದ ಅರ್ಥವು ನಿತ್ಯ ಸುಖ ಹಾಗೂ ಆನಂದವಾಗಿದೆ. ಇಕಾರದ ಅರ್ಥ ಪುರುಷ ಎಂದಾಗಿದೆ. ವಕಾರದ ಅರ್ಥ ಅಮೃತ ಸ್ವರೂಪ ಶಕ್ತಿಯಾಗಿದೆ. ಇವೆಲ್ಲದರ ಸಮ್ಮಿಲಿತ ರೂಪವೇ ಶಿವನೆಂದು ಹೇಳುವರು. ಆದ್ದರಿಂದ ಈ ರೂಪದಲ್ಲಿ ಭಗವಾನ್ ಶಿವನನ್ನು ತನ್ನ ಆತ್ಮನೆಂದು ಅವನ ಪೂಜೆ ಮಾಡಬೇಕು. ಇದಕ್ಕಾಗಿ ಮೊದಲಿಗೆ ತನ್ನ ಶರೀರದಲ್ಲಿ ಭಸ್ಮವನ್ನು ಧರಿಸಬೇಕು. ಮತ್ತೆ ಲಲಾಟದಲ್ಲಿ ಉತ್ತಮ ತ್ರಿಪುಂಡ್ರವನ್ನು ಧರಿಸಬೇಕು. ಪೂಜಾ ಕಾಲದಲ್ಲಿ ಸಜಲ ಭಸ್ಮದ ಉಪಯೋಗವಾಗುತ್ತದೆ. ದ್ರವ್ಯ ಶುದ್ಧಿಗಾಗಿ ನಿರ್ಜಲ ಭಸ್ಮವನ್ನು ಉಪಯೋಗಿಸಬೇಕು. ಗುಣಾತೀತ ಪರಮಶಿವನು ರಾಜಸಾದಿ ಸವಿಕಾರ ಗುಣಗಳನ್ನು ದೂರ ಸರಿಸುವನು. ಅದಕ್ಕಾಗಿ ಅವನು ಎಲ್ಲರ ಗುರುರೂಪವನ್ನು ಆಶ್ರಯಿಸಿ ಸ್ಥಿತನಾಗಿರುವನು. ಗುರುಗಳು ವಿಶ್ವಾಸಿ ಶಿಷ್ಯರ ತ್ರಿಗುಣಗಳನ್ನು ಮೊದಲಿಗೆ ದೂರ ಮಾಡಿ ಮತ್ತೆ ಅವರಿಗೆ ಶಿವತತ್ವದ ಬೋಧವನ್ನು ಮಾಡಿಸುವರು. ಅದಕ್ಕಾಗಿ ಅವರನ್ನು ಗುರು ಎಂದು ಹೇಳುತ್ತಾರೆ. ಗುರುವಿನ ಪೂಜೆಯು ಪರಮಾತ್ಮ ಶಿವನದೇ ಪೂಜೆಯಾಗಿದೆ. ಗುರುಗಳ ಉಪಯೋಗದಿಂದ ಉಳಿದ ಎಲ್ಲ ಪದಾರ್ಥಗಳು ಆತ್ಮಶುದ್ಧಿಯನ್ನು ಮಾಡುವುದಾಗಿದೆ. ಗುರುವಿನ ಆಜ್ಞೆಯಿಲ್ಲದೆ ಉಪಯೋಗಿಸಿದ ಎಲ್ಲವೂ, ಅಂದರೆ ಕಳ್ಳನು ಕಳ್ಳತನದಿಂದ ತಂದ ವಸ್ತುವಿನ ಉಪಯೋಗದಂತೆಯೇ ಇದೆ. ಗುರುವಿನಿಂದಲೂ ವಿಶೇಷಜ್ಞ ಜ್ಞಾನವುಳ್ಳ ಪುರುಷನು ದೊರೆತರೆ ಅವನನ್ನು ಪ್ರಯತ್ನಪೂರ್ವಕ ಗುರುವಾಗಿಸಿಕೊಳ್ಳಬೇಕು. ಜ್ಞಾನರೂಪಿ ಬಂಧನದಿಂದ ಬಿಡುಗಡೆ ಹೊಂದುವುದೇ ಜೀವಮಾತ್ರರಿಗೆ ಸಾಧ್ಯ ಪುರುಷಾರ್ಥವಾಗಿದೆ. ಆದ್ದರಿಂದ ವಿಶೇಷ ಜ್ಞಾನವುಳ್ಳವನೇ ಜೀವಿಯನ್ನು ಬಂಧನದಿಂದ ಬಿಡಿಸಬಲ್ಲನು. ಜನ್ಮ ಮರಣರೂಪಿ ದ್ವಂದ್ವವನ್ನು ಭಗವಾನ್ ಶಿವನ ಮಾಯೆಯೇ ಅರ್ಪಿಸಿರುವುದು. ಇವೆರಡನ್ನು ಶಿವನ ಮಾಯೆಗೆ ಅರ್ಪಿಸಿರುವವನು ಮತ್ತೆ ಶರೀರದ ಬಂಧನದಲ್ಲಿ ಬೀಳುವುದಿಲ್ಲ. ಶರೀರವಿರುವ ತನಕ ಕ್ರಿಯೆಗಳ ಅಧೀನನಾದ ಜೀವಿಯನ್ನೇ ಬದ್ಧನೆಂದು ಹೇಳುವರು. ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಮೂರೂ ಶರೀರಗಳನ್ನು ವಶಪಡಿಸಿಕೊಂಡ ಮೇಲೆ ಜೀವಿಗೆ ಮೋಕ್ಷ ಉಂಟಾಗುತ್ತದೆ. ಹೀಗೆ ಜ್ಞಾನಿಗಳು ಹೇಳುತ್ತಾರೆ. ಮಾಯಾಚಕ್ರದ ನಿರ್ಮಾತೃ ಭಗವಾನ್ ಶಿವನೇ ಪರಮ ಕಾರಣನಾಗಿರುವನು. ಅವನು ತನ್ನ ಮಾಯೆಯಿಂದ ಉಂಟಾದ ದ್ವಂದ್ವಗಳನ್ನು ಸ್ವಯಂ ಪರಿಮಾರ್ಜನ ಮಾಡುತ್ತಾನೆ. ಆದ್ದರಿಂದ ಶಿವನಿಂದ ಕಲ್ಪಿತವಾದ ದ್ವಂದ್ವಗಳನ್ನು ಅವನಿಗೆ ಸಮರ್ಪಿಸಿಬಿಡಬೇಕು. ಶಿವನ ಪೂಜೆಯಲ್ಲಿ ತತ್ಪರನಾದವನು ಮೌನವಾಗಿರಬೇಕು. ಸತ್ಯವೇ ಮೊದಲಾದ ಗುಣಗಳಿಂದ ಸಂಯುಕ್ತವಾಗಿರಬೇಕು. ಕ್ರಿಯಾ, ಜಪ, ತಪ, ಜ್ಞಾನ ಮತ್ತು ಧ್ಯಾನ ಇವುಗಳನ್ನು ಒಂದೊಂದಾಗಿ ಅನುಷ್ಠಾನ ಮಾಡುತ್ತಾ ಇರಬೇಕು. ಐಶ್ವರ್ಯ, ದಿವ್ಯ ಶರೀರದ ಪ್ರಾಪ್ತಿ, ಜ್ಞಾನದ ಉದಯ, ಅಜ್ಞಾನದ ನಿವಾರಣೆ ಮತ್ತು ಭಗವಾನ್ ಶಿವನ ಸಾಮೀಪ್ಯದ ಲಾಭ ಇವು ಕ್ರಮವಾಗಿ ಕ್ರಿಯಾದಿಗಳ ಫಲವಾಗಿದೆ. ನಿಷ್ಕಾಮ ಕರ್ಮ ಮಾಡುವುದರಿಂದ ಅಜ್ಞಾನದ ನಿವಾರಣೆ ಆದ ಕಾರಣ ಶಿವಭಕ್ತ ಪುರುಷನು ಅದರ ಯಥೋಕ್ತ ಫಲವನ್ನು ಪಡೆಯುವನು. ಶಿವಭಕ್ತನು ದೇಶ, ಕಾಲ, ಶರೀರ ಮತ್ತು ಧನ ಇವುಗಳಿಗೆ ಅನುಸಾರ ಯಥಾಯೋಗ್ಯ ಕ್ರಿಯಾದಿಗಳ ಅನುಷ್ಠಾನವನ್ನು ಮಾಡಬೇಕು. ನ್ಯಾಯೋಪಾರ್ಜಿತ ಉತ್ತಮ ಧನದಿಂದ ಜೀವನ ನಿರ್ವಾಹ ಮಾಡುತ್ತಾ ವಿದ್ವಾಂಸನಾದವನು ಶಿವನ ಸ್ಥಾನದಲ್ಲಿ ವಾಸಿಸಬೇಕು.
ಜೀವ ಹಿಂಸಾದಿಗಳಿಂದ ರಹಿತವಾಗಿ ಅತ್ಯಂತ ಕ್ಲೇಶಶೂನ್ಯ ಜೀವನವನ್ನು ನಡೆಸುತ್ತಾ ಪಂಚಾಕ್ಷರಿ ಮಂತ್ರದ ಜಪದಿಂದ ಅಭಿಮಂತ್ರಿತ ಅನ್ನ ನೀರು ಸೇವಿಸುವುದು ಸುಖ ಸ್ವರೂಪವೆಂದು ತಿಳಿಯಲಾಗಿದೆ. ಅಥವಾ ದರಿದ್ರ ಪುರುಷನಿಗಾಗಿ ಭಿಕ್ಷೆಯಿಂದ ದೊರೆತ ಅನ್ನವು ಜ್ಞಾನವನ್ನು ಕೊಡುವುದು. ಶಿವಭಕ್ತನಿಗೆ ದೊರೆತ ಭಿಕ್ಷಾನ್ನವು ಶಿವಭಕ್ತಿಯನ್ನು ಹೆಚ್ಚಿಸುತ್ತದೆ. ಶಿವಯೋಗಿ ಪುರುಷರು ಭಿಕ್ಷಾನ್ನವನ್ನು ಶಂಭುಸತ್ರವೆಂದು ಹೇಳುತ್ತಾರೆ. ಯಾವುದೇ ಉಪಾಯದಿಂದ ಎಲ್ಲೇ ಆಗಲಿ ಭೂತಲದಲ್ಲಿ ಶುದ್ಧ ಅನ್ನದ ಭೋಜನವನ್ನು ಮಾಡುತ್ತಾ ಸದಾಕಾಲ ಮೌನ ಭಾವದಿಂದ ಇರಬೇಕು. ತನ್ನ ಸಾಧನೆಯ ರಹಸ್ಯವನ್ನು ಯಾರಲ್ಲಿಯೂ ಪ್ರಕಟಿಸಬಾರದು. ಶಿವಭಕ್ತರ ಮುಂದೆಯೇ ಶಿವನ ಮಹಾತ್ಮ್ಯವನ್ನು ಪ್ರಕಾಶಿತಗೊಳಿಸಬೇಕು. ಶಿವಮಂತ್ರದ ರಹಸ್ಯವನ್ನು ಭಗವಾನ್ ಶಿವನೇ ತಿಳಿಯುತ್ತಾನೆ, ಬೇರೆ ಯಾರೂ ಅರಿಯರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.